ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ತುಳಸಿ ಪೂಜೆಯ ಪ್ರಯುಕ್ತ ಒಂದು ಸುಂದರವಾದ ಮತ್ತು ತುಂಬ ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡುವಂಥ ಆರತಿ ತಟ್ಟೆನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ತಟ್ಟೆ ಡೆಕೋರೇಷನ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಮತ್ತು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. 7 ಬೆಟ್ಟದ ನೆಲ್ಲಿಕಾಯಿಗಳನ್ನು ತೊಗೊಂಡಿದ್ದೀನಿ ಮತ್ತು ಕುಂದನ್ನು ಅಂದರೆ ಈ ಥರ ಚಮ್ಕಿ ಟಿಕ್ಲಿಗಳನ್ನು ತೊಗೊಂಡಿದ್ದೀನಿ. ಕುಂದನ್ನು ಸಹ ಬೇಕಾದರೆ ಉಪಯೋಗಿಸ್ಬೋದು. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಈ ರೀತಿ ಬೆಟ್ಟದ ನೆಲ್ಲಿಕಾಯಿಗೆ ಹೀಗೆ ಬೆಲ್ಲವನ್ನು ಅಂದರೆ ಬೆಲ್ಲದಿಂದ ಅಂದರೆ ಬೆಲ್ಲವನ್ನು ಸ್ವಲ್ಪ ಪಾಕ ಬರೋ ರೀತಿಯಲ್ಲಿ ಮಾಡಿಕೊಂಡು ಅಂಟಂಟು ಥರ ಬರಬೇಕು. ಆ ರೀತಿ ಮಾಡಿಕೊಂಡು ಇದನ್ನು ಈ ಟಿಕ್ಲಿಗಳನ್ನು ಅಂಟಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯ ಗಮ್ಗಳನ್ನು ಯೂಸ್ ಮಾಡ್ತಾ ಇಲ್ಲ. ನೋಡಿ ಎಷ್ಟು ನೀಟಾಗಿ ಸ್ಟಿಕ್ ಆಗತ್ತೆ ಅಂತ. ನಿಮಗೆ ಯಾವುದೇ ರೀತಿ ಕಲರ್ನ ಟಿಕ್ಲಿಗಳಿದ್ದರೂ ಸಹ ಉಪಯೋಗಿಸ್ಬೋದು. ಕೆಲವರು ಈ ರೀತಿ ನೆಲ್ಲಿಕಾಯಿ ಆರತಿನ ಕಾರ್ತೀಕ ಮಾಸದ ನವಮಿ ಬರುತ್ತಲ್ಲ, ಅವತ್ತಿನ ದಿವಸ ನೆಲ್ಲಿಕಾಯಿ ಆರತಿನ ಮಾಡ್ತಾರೆ. ಅಂದರೆ ಇದರಲ್ಲಿ ನೆಲ್ಲಿ ಮರದಲ್ಲಿ ಸಾಕ್ಷಾತ್ ವಿಷ್ಣು ಮತ್ತು ಪರಮೇಶ್ವರರು ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ದಿನ ನೆಲ್ಲಿ ಮರವನ್ನು ಪೂಜಿಸ್ತಾರೆ. ಆದರೆ ನಾವೇನು ಮಾಡ್ತೀವಿ ಅಂತಂದರೆ, ಕಾರ್ತೀಕ ಮಾಸದಲ್ಲಿ ತುಳಸಿ ವಿವಾಹ ಬರುತ್ತಲ್ಲ, ತುಳಸಿ ಪೂಜೆ, ಆ ದಿವಸ ನಾವು ನೆಲ್ಲಿ ಚನಕೆನ ತಂದುಬಿಟ್ಟು ತುಳಸಿ ಪಾಟಲ್ಲಿ ನೆಟ್ಟು ಆ ದಿವಸ ನಾವು ನೆಲ್ಲಿ ಗಿಡದ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಈ ರೀತಿ ನೆಲ್ಲಿಕಾಯಿಯಿಂದ ಆರತಿನ ಮಾಡ್ತೀವಿ. ಇದೇ ರೀತಿಯಲ್ಲಿ ನಾನು ಒಟ್ಟು 7 ನೆಲ್ಲಿಕಾಯಿಗಳನ್ನು ತಗೊಂಡಿದ್ದೀನಿ. 7 ಮಾಡ್ಬೋದು, ಇಲ್ಲ 5 ಮಾಡ್ಬೋದು, ಇಲ್ಲ 9 ಮಾಡ್ಬೋದು, ಹೀಗೆ ಎಷ್ಟಾದರೂ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿಕೊಂಡು ಮಾಡ್ಕೊಳ್ಳಿ. ಇದೇ ಥರ ನಾನು ಉಳಿದ ಇನ್ನು 6 ನೆಲ್ಲಿಕಾಯಿಗೂ ಸಹ ಇದೇ ರೀತಿ ನೋಡಿ ಕುಂದನ್ನು ಹಚ್ಚಿಬಿಟ್ಟು ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ರೆಡಿ ಮಾಡ್ಕೊಂಡಿರೋ ನೆಲ್ಲಿಕಾಯಿಗಳನ್ನು ಒಂದೊಂದಾಗಿ ಜೋಡಿಸ್ಕೊಳ್ಳೋಣ. 2 ದೊಡ್ಡ ನೆಲ್ಲಿಕಾಯಿಗಳನ್ನು ನಾನು ಎದುರುಗಡೆ ಇಡ್ತಾ ಇದ್ದೀನಿ ಹೀಗೆ. ನೆಕ್ಸ್ಟು ಚೆಂಡು ಹೂವು ಇರುತ್ತಲ್ಲ, ಅದರಿಂದ ನಾನು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯಕ್ಕೆ ಒಂದೊಂದನ್ನು ಇಡ್ತಾಯಿದ್ದೀನಿ. ನಂತರ ಈ ರೀತಿ ತುಪ್ಪದ ಬತ್ತಿಗಳನ್ನು ರೆಡಿ ಮಾಡಿಕೊಂಡು ಹೀಗೆ ಇಟ್ಕೋತಾ ಇದ್ದೀನಿ. ಈ ರೀತಿ ತುಪ್ಪದ ಬತ್ತಿಗಳನ್ನು ಹೇಗೆ ಮಾಡಬೇಕು ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಇಲ್ಲ ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಹಾಕಿದ್ದೀನಿ ನೋಡಿ. ಈ ರೀತಿ ತುಪ್ಪದ ಬತ್ತಿಗಳನ್ನು ಇಟ್ಕೋಬೇಕು. ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ನೆಲ್ಲಿಕಾಯಿನೂ ಸಹ ಕುಂದನ್ ಹಾಕಿರೋದು ದೀಪ ಹಚ್ಚಿದ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲಂಕಾರಿಕವಾಗಿಯೂ ಸಹ ಆಗತ್ತೆ, ಮತ್ತು ಸಾಂಪ್ರದಾಯಿಕವಾಗಿಯೂ ಸಹ ನಾವು ಮಾಡ್ಬೋದು. ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ತುಪ್ಪನೂ ಸಹ ನಾವು ದೀಪ ಹಚ್ಚೋದಕ್ಕಿಂತ ಮುಂಚೆ ಹಾಕ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ನೆಲ್ಲಿಕಾಯಿ ಆರತಿ ತಟ್ಟೆಯ ಅಲಂಕಾರ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.